ಆನೇಕಲ್ ತಾಲೂಕಿನ ಕರ್ಪೂರ ಗ್ರಾಮದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಕೆನರಾ ಬ್ಯಾಂಕ್ ಮತ್ತು ವಿವಿಧ ಬ್ಯಾಂಕ್ಗಳ ಸಹಯೋಗದಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆ ಕುರಿತು ಹಮ್ಮಿಕೊಂಡಿದ್ದ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಕರ್ಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೃಷ್ಣಪ್ಪನವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ಪೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಹಾಲ್ದೇನಹಳ್ಳಿ ತಿಮ್ಮರಾಜು, ಮುನಿರಾಜು, ಬೆದ್ರಗೆರೆ ತಿಮ್ಮರಾಜು, ಶ್ರೀಮತಿ ರಾಧಾ ಚಿನ್ನಪ್ಪ ಮತ್ತು ಪಿಡಿಒ ಶಶಿಕಿರಣ್, ಸಾಕ್ಷರತಾ ಸಂಸ್ಥೆಯ ವಿದ್ಯಾರಾಣಿ ಮತ್ತು ವಿವಿಧ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
ನಮ್ಮ ಕೇಂದ್ರ ಸರ್ಕಾರ ರೂಪುರೇಷೆ ಮಾಡಿದೆ. ಈ ಒಂದು ಯೋಜನೆಯನ್ನು ಎಲ್ಲ ಫಲಾನುಭವಿಗಳು, ಅರ್ಹತಾ ಫಲಾನುಭವಿಗಳು ಇದನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಅವರ ಮುಂದಿನ ಒಂದು ಶೈಕ್ಷಣಿಕ ಜೀವನಕ್ಕೆ ಹಾಗೂ ಅವರ ಒಂದು ವಯೋಮಿತಿಯಲ್ಲಿ ಬರ್ತಕ್ಕಂಥ ಕಾಯಿಲೆಗಳು, ಸಹಜ ಕಾಯಿಲೆಗಳು ಹಾಗೂ ಒಂದು ಆಕ್ಸಿಡೆಂಟ್ ಏನೇ ಹೇಳ್ತೀವಿ, ಆ ಒಂದು ಭದ್ರತೆ ಯೋಜನೆಯಡಿ ಒಂದು ಈ ಕಾರ್ಯಕ್ರಮವನ್ನು ರೂಪುರೇಷೆ ಮಾಡಿದ್ದಾರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು. ಏನು ನಮ್ಮ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನ ಅವರು ವಾರ್ಷಿಕ ಅಂದರೆ ವರ್ಷಕ್ಕೆ ಒಂದು ಇಪ್ಪತ್ತು ರೂಪಾಯಿನ ನಾವು ಅಕೌಂಟಲ್ಲಿ ಜಮಾ ಮಾಡ್ಕೊಳ್ಳುವ ಒಂದು ಕಟ್ ಕಟ್ಟುವ ಮುಖಾಂತರ ಹೋದರೆ ನಮಗೆ ಯಾವುದೇ ಒಂದು ಆಕ್ಸಿಡೆಂಟ್ ಆದರೆ ಎರಡು ಲಕ್ಷ ರೂಪಾಯಿ ಒಂದು ನಮಗೆ ಇನ್ಸೂರೆನ್ಸನ್ನ ನಾವು ಪಡ್ಕೋಬೋದು ಒಂದು ಕೇಂದ್ರ ಸರ್ಕಾರದ ನೆರವಿನಿಂದ. ಅದೇ ರೀತಿ ಆ ಅಪಘಾತದಲ್ಲಿ ನಮಗೇನಾದರೂ ಒಂದು ಅಂಗ ಅಂಗವೈಫಲ್ಯ, ಸಹಜವಾಗಿ ಒಂದು ಬೆರಳು ಒಂದು ಕೈ ಏನಾದರೂ ಒಂದು ಅಂಗವೈಫಲ್ಯ ಆದಾಗ ಒಂದು ಲಕ್ಷ ರೂಪಾಯಿ ಅವರು ನಮಗೆ ವಿಮೆಯನ್ನು ಸಹ ನೀಡ್ತಾರೆ. ಈ ಒಂದು ಸದುಪಯೋಗವನ್ನು ಪಡ್ಕೊಳ್ಳೋದಕ್ಕೆ ನಾವು ಕೇವಲ ವರ್ಷಕ್ಕೆ ಇಪ್ಪತ್ತು ರೂಪಾಯಿ, ನಾವು ಒಂದು ದಿನಕ್ಕೆ ಒಂದು ಮಗುಗೆ ಚಾಕ್ಲೇಟ್ ಕೊಡ್ಸಿದ್ರೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿಬಿಡ್ತೀವಿ. ನಮ್ಮ ತಾಯಿ ಅಂದರು ಒಂದು ದಿನ ಎಲ್ಲರಿಗೆ ಖರ್ಚಿಗೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡಿಬಿಡ್ತಾರೆ. ಆ ಇಪ್ಪತ್ತು ರೂಪಾಯಿ ವರ್ಷಕ್ಕೆ ಕಟ್ಟಿದ್ರೆ ನಮಗೆ ಎರಡು ಲಕ್ಷ ರೂಪಾಯಿ ಉಚಿತವಾಗಿ ನೆರವನ್ನ ಕೇಂದ್ರ ಸರ್ಕಾರ ಕೊಡೋದು ಈ ಒಂದು ಯೋಜನೆ ಆಗಿರುತ್ತೆ. ಅದೇ ರೀತಿ ಏನು ನಾವು ಹದಿನೆಂಟು ವರ್ಷದಿಂದ ಐವತ್ತು ವರ್ಷದ ವಯಸ್ಸಿನವರೆಗೂ ನಾನ್ನೂರ ಮೂವತ್ತಾರು ರೂಪಾಯಿ ನಾವು ಅದನ್ನ ಕಟ್ಕೊಂಡು ಹೋದರೆ ವಯೋಸಹಜ ಕಾರಣ ಕಾಯಿಲೆಯಿಂದ ಎಲ್ಲರೂ ಸಹ ಮರಣ ಹೊಂದುತ್ತೀವಿ. ಇವತ್ತಿದ್ದೋರು ನಾಳೆ ಇಲ್ಲ. ಆ ಮರಣ ಹೊಂದಿದಾಗ ನಮ್ಮ ಮನೆಯಲ್ಲಿ ಆ ಒಂದು ಅಕಸ್ಮಾತು ನಮ್ಮನ್ನೇ ನಂಬ್ಕೊಂಡಿರ್ತಕ್ಕಂಥ ಜೀವಗಳಿರುತ್ತೆ, ನಾವು ನಮ್ಮನ್ನೇ ನಂಬ್ಕೊಂಡು ಆಧಾರವಾಗಿರ್ತಕ್ಕಂಥ ಇರ್ತ ಇರ್ತಾರೆ. ಅವ್ರಿಗೆ ಒಂದು ಎರಡು ಲಕ್ಷ ರೂಪಾಯಿ ಮನೆಗೆ ತಲುಪಿಸುವಂಥ ಯೋಜನೆ ಇದಾಗಿರುತ್ತೆ. ಅದೇ ರೀತಿ ಏನು ಹದಿನೆಂಟರಿಂದ ನಲವತ್ತು ವರ್ಷದ ವಯಸ್ಸಿನ ತನಕ ನಾವು ಗರಿಷ್ಠ ನಲವತ್ತೆರಡು ರೂಪಾಯಿಂದ ಇನ್ನೂರ ಹತ್ತು ರೂಪಾಯಿ ತನಕ ತಿಂಗಳಿಗೆ ಮಾಸಿಕವಾಗಿ ಇನ್ನೂರ ಹತ್ತು ರೂಪಾಯಿವರೆಗೆ ನಾವು ಅಕೌಂಟಲ್ಲಿ ನಮ್ದು ಕಟ್ ಜಮಾ ಮಾಡ್ಕೋಬೋದು ಅಂತೇಳ್ಬಿಟ್ಟು ನಾವು ಬರೆದು ಕೊಟ್ಬಿಟ್ಟು ನಾವು ಈ ಯೋಜನೆಯಲ್ಲಿ ನಾವು ಪಾಲ್ಗೊಂಡ್ವಿ ಅಂದರೆ ನಾವು ವಯಸ್ಸಾಗಿ ನಾ ಅರವತ್ತು ವರ್ಷ ಬಂದಾಗ ಅರವತ್ತು ವರ್ಷದಲ್ಲಿ ನಮಗೆ ಸಾವಿರದಿಂದ ಹೋದ್ರೆ ಏನು ಮಾಡೋಕ್ಕಾಗಲ್ಲ. ನಾವು ದುಡ್ದಿದ್ನೆಲ್ಲ ನಾವಿವತ್ತು ನಮ್ಮ ಕೂಲಿ ಮಾಡಿದ್ನೆಲ್ಲ ನಾವು ದಿನನಿತ್ಯದ ಬಳಕೆಗೆ ಸಾಕಾಗುತ್ತೆ. ಇನ್ನು ಹಾಸ್ಪಿಟ್ಲಿಗೆ ಯಾವ ರೀತಿ ನಾವು ಅಂತ ಅಂತ ಹೇಳೋಣ ಅಂತ ವಯೋಸಹಜ ಕಾಲದಲ್ಲಿ ನಾವು ಆ ರೀತಿ ಅನುಭವಿಸುವಂತಹ ಚಿತ್ರಹಿಂಸೆ ಅನುಭವಿಸ್ತಾ ಇರೋದು ಇವಾಗ ಸಾಮಾನ್ಯವಾಗಿ ಕಾಣ್ತಾ ಇದ್ದೀವಿ. ಆದರೆ ಇದರಿಂದ ಎಲ್ಲ ಒಂದು ಸಾಮಾಜಿಕವಾಗಿ ಮುಕ್ತಿ ಕಾಣಬೇಕು, ಎಲ್ಲರಿಗೂ ಸಹ ಆರೋಗ್ಯವೇ ಭಾಗ್ಯ ಅನ್ನೋ ರೀತಿಯಲ್ಲಿ ಅವ್ರಿಗೆ ನೆರವಾಗಬೇಕು ಅಂತ ಇವತ್ತು ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ನೀಡಿ ಏನಿವತ್ತು ಬ್ಯಾಂಕ್ಗಳ ಮುಖಾಂತರ ಎಲ್ಲ ಬ್ಯಾಂಕ್ಗೂ ಉಚಿತವಾಗಿ ನೀವು ದಯವಿಟ್ಟು ಉಚಿತವಾಗಿ ನೋಂದಣಿ ಮಾಡಿಕೊಂಡು ಉಚಿತವಾಗಿ ಅಕೌಂಟ್ನ ಪಡ್ಕೊಳ್ಳಿ ಅಂತ ಕೇಂದ್ರ ಸರ್ಕಾರ ಯೋಜನೆ ಸಹ ಬಿಟ್ಟಿತ್ತು. ಇವತ್ತು ಯಾರೂ ಅಕೌಂಟ್ ಇಲ್ದಿದ್ದ ಮನೆಯೇ ಇಲ್ಲ. ಅದೇ ರೀತಿ ಯಾರೂ ಸಹ ನಾವು ಪಿಂಚಣಿ ತಗೊಳ್ತಾ ಇದ್ದಿದ್ದ ಮನೆ ಇರಬಾರ್ದು, ನಾವು ಏನು ವಿಮೆ ಮಾಡಿಸ್ದಿದ್ದಂಥ ಮನೆ ಇರಬಾರ್ದು. ಇವತ್ತು ಪ್ರಪ್ರಥಮವಾಗಿ ಆನೇಕಲ್ ತಾಲೂಕಿನಲ್ಲಿ ಮೈ ಮರಸೂರು ಗ್ರಾಮ ಪಂಚಾಯಿತಿ ಪಿಂಚಣಿ ವಿಮುಕ್ತಿ ಪಂಚಾಯಿತಿಯಾಗಿ ಹೊರಹೊಮ್ಮಿದೆ. ಅದು ತಾಲೂಕಿಗೆ ಪ್ರಪ್ರಥಮ. ಆದರೆ ಕರ್ಪೂರು ಪಂಚಾಯಿತಿ ಅದ್ರ ಅದಕ್ಕಿಂತ ಮುನ್ನೆ ಮುನ್ನೆ ಒಂದು ಹೆಜ್ಜೆ ಮುಂದೆ ಇದ್ದು ನಾವು ವಿಮೆ ಮುಕ್ತ ಪಂಚಾಯಿತಿ, ಪಿಂಚಣಿ ಮುಕ್ತ ಪಂಚಾಯಿತಿ ಅನ್ನುವಲ್ಲಿ ನಾವು ಸಬಲೀಕರಣ ಕಾಣಬೇಕು. ಇದಕ್ಕೆ ಎಲ್ಲರೂ ನೆರವು ಬೇಕು ಅನ್ನೋ ನಿಟ್ಟಿನಲ್ಲಿ.
ಇದು ಈಗ ಸರ್, ನಮ್ಮದು ಸೆಕ್ರೆಟರಿ ಸರ್ ಹೇಳಿದಂಗೆ ಇಲ್ಲಿ ಪ್ರಧಾನಮಂತ್ರಿ ಇವರು ಮೂರು ಯೋಜನೆಗಳನ್ನು ಇದು ಮಾಡಿದ್ದಾರೆ. ಒಂದು ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ. ಇದರಲ್ಲಿ ಏನು ಬರುತ್ತೆ ಅಂದರೆ ನಿಮಗೆ ಟ್ವೆಂಟಿ ರುಪೀಸ್ ವರ್ಷ ಕಟ್ಟಕ್ಕಿರುತ್ತೆ. ಇದರಲ್ಲಿ ನಿಮಗೆ ಟೂ ಲ್ಯಾಕ್ ತನಕ ಡೆತ್ ಇನ್ಶೂರೆನ್ಸ್ ಕವರ್ ಇರುತ್ತೆ. ಇದು ಓನ್ಲಿ ಆಕ್ಸಿಡೆಂಟ್ ಕವರ್ ಮಾತ್ರ ಇರುತ್ತೆ, ಅಪಘಾತ ವಿಮೆ ಮಾತ್ರ ಇರುತ್ತೆ. ಅದ್ರ ಜೊತೆ ಮಾ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಭೀಮಾ ಯೋಜನೆ ಅಂತ. ಸೊ ಇದೇನಿದೆ, ಎನಿ ಡೆತ್ಗೆ ಇದರಲ್ಲಿ ಕವರ್ ಇರುತ್ತೆ. ಇದರಲ್ಲಿ ನಿಮಗೆ ಹದಿನೆಂಟರಿಂದ ಐವತ್ತು ವರ್ಷದ ಒಳಗದವರು ಯಾರು ಬೇಕಾದ್ರೂ ಎನ್ರೋಲ್ ಮಾಡ್ಬೋದು. ನಾನ್ನೂರ ಮೂವತ್ತಾರು ರೂಪಾಯಿ ಪ್ರೀಮಿಯಂ, ಅಂದರೆ ವರ್ಷಕ್ಕೆ ನಾನ್ನೂರ ಮೂವತ್ತಾರು ರೂಪಾಯಿ ಮಾತ್ರ ಕಟ್ಟಕ್ಕಿರುತ್ತೆ. ಇದರ ಜೊತೆ ಅಟಲ್ ಪೆನ್ಷನ್ ಯೋಜನೆ ಅಂತ. ಇದು ಪೆನ್ಷನ್, ಈಗ ಹಳ್ಳಿಯಲ್ಲೆಲ್ಲ ಪೆನ್ಷನ್ ಏನು ಇರೋದಿಲ್ಲ, ಅವರಿಗೋಸ್ಕರ ಈ ಸ್ಕೀಮನ್ನು ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟಿಂದ ಇದು ಮಾಡಿದ್ದಾರೆ, ಜಾರಿ ಮಾಡಿದ್ದಾರೆ. ಇದರಲ್ಲಿ ಹದಿನೆಂಟರಿಂದ ನಲ್ವತ್ತು ವರ್ಷದವರು ಇದರಲ್ಲಿ ಎನ್ರೋಲ್ ಮಾಡ್ಕೋಬಹುದು. ಪ್ರೀಮಿಯಮ್ನು ತುಂಬ ಕಡಿಮೆ ಇರುತ್ತೆ ಇದರಲ್ಲಿ ಕಟ್ಟಕ್ಕೆ. ಈಗ ಹದಿನೆಂಟು ವರ್ಷ ಏಜ್ ಇದ್ದರೆ ತೌಸಂಡ್ ರುಪೀಸ್ ಪೆನ್ಷನ್ಗೆ ಬರೀ ನಲ್ವತ್ತೆರಡು ರೂಪಾಯಿ ಇದೆ ಮಂತ್ಲಿ ಕಟ್ಟೋದಕ್ಕೆ. ಆಮೇಲೆ ಇದು ಪೆನ್ಷನ್ ಬಂದು ಅರವತ್ತು ವರ್ಷ ಆದ ನಂತರ ಪೆನ್ಷನ್ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಐದು ವೇರಿಯಂಟ್ ಇರುತ್ತೆ, ಅಂದರೆ thousand rupees, two thousand, three thousand, four thousand ಮತ್ತು ಫೈವ್ ತೌಸಂಡ್ ಈ ಥರ ಇರುತ್ತೆ. ಅದರ ಜೊತೆ ಇದರಲ್ಲಿ ಇನ್ ಕೇಸ್ ಯಾರು ಪೆನ್ಷನ್ ಇದು ಯೋಜನೆ ತೊಗೊಂಡಿರ್ತಾರೆ, ಅವರು ಏನಾದರೂ ಡೆತ್ ಆದಾಗ ಸೊ ನಾಮಿನಿಗೆ ಕ್ಲೇಮ್ ಸೆಟ್ಲ್ಮೆಂಟ್ ಇರುತ್ತೆ. ಅದು ಬಂದು ಒಂದು ಲಕ್ಷ ಎಪ್ಪತ್ತರಿಂದ ಎಂಟೂವರೆ ಲಕ್ಷ ತನಕ ಇನ್ಶೂರೆನ್ಸ್ ಕವರ್ ಇರುತ್ತೆ ನಾಮಿನಿಗೆ. ಆಮೇಲೆ ಇನ್ನೊಂದು ಬಂದು ಇದು ಜನ್ಧನ್ ಯೋಜನೆ ಖಾತೆ ಅಂತ ಒಂದಿದೆ. ಸೊ ಇದು ಬಂದು ಝೀರೋ ಬ್ಯಾಲೆನ್ಸ್ ಅಕೌಂಟ್ ಇರುತ್ತೆ, ಬೇಸಿಕ್ ಅಕೌಂಟ್ ಇರುತ್ತೆ. ಸೊ ಇದಕ್ಕೆ ನಮ್ಮ ಬ್ರಾಂಚಲ್ಲಿ ನಾವು ಎನ್ರೋಲ್ ಮಾಡ್ಕೊಳ್ತೀವಿ. ಇದಕ್ಕೆ ನಿಮ್ದು ಒಂದು ಆಧಾರ್ ಮತ್ತೊಂದು ಎರಡು ಫೋಟೋ ಕೊಟ್ಟರೆ ಸಾಕಾಗುತ್ತೆ. ಸೊ ಆಲ್ರೆಡಿ ಇಲ್ಲಿ ಫಾರಮ್ಸು ಎಲ್ಲ ಇದೆ, ಯಾರಾದ್ರು ಇಂಟ್ರೆಸ್ಟೆಡ್ ಇದ್ರೆ.
ವಿಲೇಜ್ಗಳಲ್ಲಿ ನಾವು ಯಾರ್ದು ಇನ್ಶೂರೆನ್ಸ್ ಆಗಿಲ್ಲ ಅವ್ರದ್ದೆಲ್ಲ ನಾವು ಒಂದು ಸರ್ವೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದು ಸರ್ವೆ ಅರ್ಧ ಆಗಿದೆ, ಇನ್ನೂ ಕಂಪ್ಲೀಟ್ ಆಗಬೇಕಾಗಿತ್ತು. ಅದೇ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಒಂದು ಸಂಯೋಜನೆಯಲ್ಲಿ ಈ ಒಂದು ಕ್ಯಾಂಪನ್ನು ಮಾಡೋದ್ರ ಮುಖಾಂತರ ಈ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಪ್ಲ್ಯಾನ್ ಮಾಡಿದಾಗ ಇವತ್ತಿನ ದಿನ ನಾವು ಈ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಅವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಬ್ಯಾಂಕ್ನವರು ಮತ್ತು ವಿದ್ಯಾರಾಣಿ ಮೇಡಮ್ ಅವರು ಈ ಒಂದು ಯೋಜನೆ ಬಗ್ಗೆ ಮತ್ತು ನಮ್ಮ ಸದಸ್ಯರಿಗೆ ತಿಮ್ಮರಾಜರವರು ಕೂಡ ಇದ್ರ ಬಗ್ಗೆ ವಿವರ ನೀಡಿದ್ದಾರೆ. ಮೊದಲನೇದಾಗಿ ಎಲ್ಲ ಜನರು ಕೂಡ ಅವರು ಅಧಿಕೃತವಾಗಿರ್ತಕ್ಕಂಥ ಒಂದು ಬ್ಯಾಂಕ್ ಖಾತೆಯನ್ನು ಹೊಂದಬೇಕಾಗುತ್ತೆ. ಯಾಕೆಂದರೆ ಸರ್ಕಾರದಿಂದ ಬಂದಿರತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ಈಗ ಏನಾಗಿದೆ ಅಂದರೆ ಮೊದಲಿಗೆಲ್ಲ ಮ್ಯಾನ್ಯುವಲ್ ಇರ್ತಾ ಇತ್ತು. ಆದರೆ ಈಗ ಎಲ್ಲ ಸರ್ಕಾರದ ಸೌಲಭ್ಯಗಳು ಕೂಡ ಅಕೌಂಟ್ಗೆ ಜಮೆ ಆಗ್ತಾ ಒಂದು ಸಂದರ್ಭ ಇರೋದ್ರಿಂದ ಜನರು ಮೊದಲನೇದಾಗಿ ಅವರೊಂದು ಬ್ಯಾಂಕ್ ಖಾತೆಯನ್ನು ಹೊಂದಬೇಕಾಗುತ್ತೆ. ಯಾವುದೇ ಬ್ಯಾಂಕ್ಗಳಾಗಿರ್ಬೋದು, ಇವತ್ತು ಬಂದಿದ್ದಾರೆ ಈ ಜನ ಏನು ಮಾ ಜನ ಈ ಬಂದಿರತಕ್ಕಂಥ ಬ್ಯಾಂಕ್ಗಳವ್ರ ಹತ್ರ ತಮ್ಗೆ ಅನುಕೂಲ ಆಗ್ತಕ್ಕಂಥ ಒಂದು ಏನು ಜನ್ಧನ್ ಖಾತೆ ಅಂತಕ್ಕಂಥದ್ದನ್ನ ಓಪನ್ ಮಾಡೋದಕ್ಕೆ ಒಂದು ಮಾಡ್ಕೋಬೇಕಾಗುತ್ತೆ. ಅದರ ನಂತರ ಈಗಾಗಲೇ ಹೇಳ್ದಿರ್ತಕ್ಕಂಥಂತೆ P M J J B Y ಮತ್ತು ಪಿ ಎಮ್ ಜೆ ವೈ ಏನು ಯೋಜನೆಗಳಿದೆ, ಅದ್ರ ಮುಖಾಂತರ ತುಂಬ ಕಡಿಮೆ ಪ್ರೀಮಿಯಂ ಮೊತ್ತಗಳಿರ್ತಕ್ಕಂಥದ್ದು, ಅವು ಅಂತ ಭಾರ ಆಗಲ್ಲ. ಈಗ ಬೇರೆ ಈ ಪ್ರೈವೇಟ್ ಇನ್ಶೂರೆನ್ಸ್ಗಳಿಗೆ ಹೋಗಬೇಕು ಅಂತಂದರೆ ತುಂಬ ಹಣ ಖರ್ಚಾಗ್ತಕ್ಕಂಥದ್ದು, ಅದನ್ನು ನಾವು ನಮಗೆ ಸೆಟ್ ಆಗಲ್ಲ ಒಂಥರ ಇದಿರುತ್ತೆ. ಆದರೆ ಇದು ತುಂಬ ಕಡಿಮೆ ಪ್ರೀಮಿಯಂ ಮೊತ್ತಗಳಲ್ಲಿ ಈ ಒಂದು ಯೋಜನೆಗಳಿರೋದ್ರಿಂದ ಜನರು ಇದರೊಂದು ಸದುಪಯೋಗ ಪಡ್ಕೊಂಡು ಅವರ ಮುಂದಿನ ಏನು ತೊಂದರೆ ಅಕಸ್ಮಾತ್ ಏನಾದರೂ ಆದಾಗ ಅನ ಆದಾಗ ಅನಾಹುತಗಳಾದಾಗ ಅಥವಾ ಇನ್ನೇನೋ ಆದಾಗ ಇದರ ಉಪಯೋಗ ಪಡ್ಕೋಬೇಕು ಅಂತಕ್ಕಂಥ ಕೇಳ್ಕೊಳ್ತಾ ಇದ್ದೀನಿ ನಾನು.
ಇದು ಒಂದ್ಸಲ ನೀವು ಅಪ್ಲಿಕೇಶನ್ ಫಾರ್ಮ್ ನ ಫಿಲ್ ಮಾಡಿ ಬ್ಯಾಂಕಿಗೆ ಕೊಟ್ರೆ ಮೇ ಮಂತ್ ಎಂಡ್ ಅಲ್ಲಿ ಯಾವಾಗ್ಲೂ ಪ್ರತಿ ವರ್ಷಕ್ಕೊಮ್ಮೆ ಅದು ರಿನ್ಯೂವಲ್ ಆಗತ್ತೆ, ಓಕೆನಾ? ರಿನ್ಯೂವಲ್ ಆಗತ್ತೆ, ಆಟೋ ರಿನ್ಯೂವಲ್ ಆಗತ್ತೆ. ಸೊ ಇದು ಒಂದು ವೇಳೆ ಆ ವ್ಯಕ್ತಿ ಏನಾದ್ರೂ ಆಕ್ಸಿಡೆಂಟ್ ಅಲ್ಲಿ ಡೆತ್ ಆದ್ರೆ ಒಂದು ತಿಂಗಳೊಳಗಾಗಿ ನೀವೇನ್ ಮಾಡ್ಬೇಕು, ಬ್ಯಾಂಕಿಗೆ ವಿಸಿಟ್ ಮಾಡ್ಬೇಕು. ಬ್ಯಾಂಕಿಗೆ ವಿಸಿಟ್ ಮಾಡಿ ಒಂದು ವೇಳೆ ಅಪಘಾತದಲ್ಲಿ ಡೆತ್ ಆದ್ರೆ ಎಫ್ ಐ ಆರ್ ಕಾಪಿ, ಹಾಗೆ ನಾಮಿನಿ ಯಾರಿರ್ತಾರೆ ಅವ್ರು ಹೋಗಿ ಆಧಾರ್ ಕಾರ್ಡು ಮತ್ತೆ ಬ್ಯಾಂಕ್ ಜೆರಾಕ್ಸ್, ಅಪ್ಲಿಕೇಶನ್ ಫಾರ್ಮ್ಸ್ ಬ್ಯಾಂಕಲ್ಲಿ ಸಿಗುತ್ತೆ. ಒಂದು ಅಪ್ಲಿಕೇಶನ್ ಫಾರ್ಮ್ ನ ಫಿಲ್ ಮಾಡಿ ಬ್ಯಾಂಕ್ ಕೊಟ್ಟಾಗ ಏನಾಗುತ್ತೆ, ಅದು ಒಂದು ತಿಂಗಳೊಳಗಡೆ ಅಥವಾ ಹದಿನೈದು ದಿನದೊಳಗಡೆ ನಿಮ್ಗೆ ಅಮೌಂಟು ಬರುತ್ತೆ. ಎಷ್ಟು ಬರುತ್ತೆ ಕವರೇಜ್? ಎರಡ್ ಲಕ್ಷದವರೆಗೂ ಸಹ ಬರುತ್ತೆ ಅಪಘಾತ ವಿಮೆಗೆ. ಒಂದು ವೇಳೆ ಅಪಘಾತ ಆಗಿ ದೇಹದಲ್ಲಿ ಏನಾದ್ರೂ ಒಂದಂಗ ಹೋದ್ರೂ ಸಹ ಒಂದ್ ಲಕ್ಷದವರೆಗೂ ಕವರೇಜ್ ಸಿಗತ್ತೆ. ಎರಡಂಗ ಕಳ್ಕೊಂಡ್ರೆ ಎರಡ್ ಲಕ್ಷದವರೆಗೂ ಸಹ ಕವರೇಜ್ ಸಿಗತ್ತೆ ಅಪಘಾತ ವಿಮೆಯಲ್ಲಿ, ಓಕೆನಾ? ಸೊ ಮತ್ತೊಂದು ಯೋಜನೆ ಏನು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಸೊ ಇದು ಹದಿನೆಂಟರಿಂದ ಐವತ್ತು ವರ್ಷದ ಒಳಗಡೆ ಇರುವಂತವ್ರು ಮಾಡಿಸ್ಕೊಳ್ಳುವಂಥದ್ದು. ವರ್ಷಕ್ಕೊಂದ್ಸಲ ನಾನೂರ ಮೂವತ್ತಾರು ರೂಪಾಯಿ ಕಟ್ಟಾಗತ್ತೆ. ಒಂದು ವೇಳೆ ಆ ವ್ಯಕ್ತಿ ಏನಾದ್ರೂ ಐವತ್ತು ವರ್ಷದ ಒಳಗಡೆ ನಾರ್ಮಲ್ ಡೆತ್ ಆದ್ರೆ ನಾಮಿನಿಗೆ ಎಷ್ಟು ಸಿಗುತ್ತೆ? ಅದು ಸಹ ಎರಡ್ ಲಕ್ಷ ಸಿಗುತ್ತೆ. ಬೈ ಚಾನ್ಸ್ ಐವತ್ತು ವರ್ಷದ ಒಳಗಡೆ ಆಕ್ಸಿಡೆಂಟಲ್ ಡೆತ್ ಆದ್ರೆ ನಾಲ್ಕು ಲಕ್ಷದವರೆಗೂ ಕವರೇಜ್ ಸಿಗುತ್ತೆ, ಓಕೆನಾ? ಸೊ ಇದು ಏನು ಅಂತಂದ್ರೆ ನಿಮ್ಮ ಬ್ಯಾಂಕ್ ಅಲ್ಲಿ ಅಮೌಂಟ್ ಕಟ್ ಆಗಿರುತ್ತೆ. ಅದ್ರ ಜೊತೆಗೆ ಏನು ಅಂತಂದ್ರೆ ನಿಮ್ಗೆ ಮೆಸೇಜ್ ಬಂದಿರುತ್ತೆ, ಇದಕ್ಕೇನ್ ಬಾಂಡ್ ಏನ್ ಅವಶ್ಯಕತೆ ಇಲ್ಲ. ಆದ್ರೆ ಮುಖ್ಯವಾಗಿ ಏನು ಅಂತಂದ್ರೆ ನಿಮ್ಮ ಪ್ರತಿಯೊಬ್ಬರ ಬ್ಯಾಂಕ್ ಅಕೌಂಟ್ಗೂ ಸಹ ನಾಮಿನಿ ಹೆಸರು ಇರ್ಬೇಕು, ಕರೆಕ್ಟ್ ಆಗಿರ್ಬೇಕು. ಸೊ ನಾಮಿನಿ ಒಂದು ವೇಳೆ ಡೆತ್ ಆದ್ರೆ ದಯವಿಟ್ಟು ಹೋಗಿ ಬ್ಯಾಂಕಲ್ಲಿ ಹೋಗಿ ನಾಮಿನಿ ಅಪ್ಲಿಕೇಶನ್ ಫಾರ್ಮ್ ಸಿಗುತ್ತೆ, ನಾಮಿನಿ ಅಪ್ಲಿಕೇಶನ್ ಫಾರ್ಮ್ಸ್ ನ ನೀವು ಚೇಂಜ್ ಮಾಡ್ಕೋಬಹುದು, ಓಕೆನಾ? ಸೊ ಈ ಒಂದು ಇನ್ಶೂರೆನ್ಸ್ ವಿಮೆ ಇದು. ಮತ್ತೆ ಆಗ್ಲೇ ಹೇಳ್ತಾ ಇದ್ರು ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅಥವಾ ಜನ್ಧನ್ ಖಾತೆ ಅಕೌಂಟ್ ಅಂತ ಹೇಳಿ ಕರೀತಾರೆ. ಸೊ ಈ ಜನ್ಧನ್ ಖಾತೆ ಅಂತಂದ್ರೆ ಮಿನಿಮಮ್ ಬ್ಯಾಲೆನ್ಸ್ ಇಲ್ದೇನೆ ಅಕೌಂಟ್ ಓಪನ್ ಮಾಡುವಂಥದ್ದು. ಸೊ ಇದ್ರಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂದ್ರೆ ರೂಪೇ ಕಾರ್ಡ್ ಅಂತ ಹೇಳಿ ನಿಮ್ಗೆ ಕೊಡ್ತಾರೆ. ರೂಪೇ ಕಾರ್ಡ್ ಅನ್ನ ಒಳಗೊಂಡಿರುವಂತ ವ್ಯಕ್ತಿ ತಿಂಗಳಿಗೊಂದ್ಸಲ ಅಥವಾ ಎರಡು ತಿಂಗಳಿಗೊಂದ್ಸಲ ಈ ರೂಪೇ ಕಾರ್ಡ್ನ ಬಳಕೆ ಮಾಡಬೇಕು. ಆ ವ್ಯಕ್ತಿ ಒಂದು ವೇಳೆ ಅಪಘಾತದಲ್ಲಿ ಡೆತ್ ಆದ್ರೆ ಆ ಯೋಜನೆ ಅಕೌಂಟ್ ಇಂದನೂ ಸಹ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕವರೇಜ್ ಸಿಗತ್ತೆ, ಓಕೆನಾ? ಸೊ ಮುಖ್ಯವಾಗಿ P M J D Y account ಅಂತ ಹೇಳಿ ಕರಿತೀವಿ ಅಥವಾ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಅಂತಾನೂ ಸಹ ಅಕೌಂಟ್ನ ಕರಿತೀವಿ. ಮುಖ್ಯವಾಗಿ ಮತ್ತೊಂದು ಯೋಜನೆ ಏನು ಅಂತಂದ್ರೆ ಡಿಜಿಟಲ್ ಬ್ಯಾಂಕಿಂಗ್. ಈಗ ಎಲ್ಲರೂ ಸಹ ಆನ್ಲೈನ್ ಬ್ಯಾಂಕಿಂಗ್ ಮಾಡ್ಕೊಂಡಿದ್ದೀರಾ. ಸೊ ದಯವಿಟ್ಟು ನಿಮ್ಮ ಒಂದು online banking, Google Pay, PhonePe ಆಗಿರ್ಬೋದು, ಮತ್ತೆ ಬ್ಯಾಂಕ್ದೇ ಆದಂಥ ಆ್ಯಪ್ಗಳಿರುತ್ತೆ, ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರಾ. ಆದರೆ ಸೊ ಮುಖ್ಯವಾಗಿ ಏನು ಅಂತಂದ್ರೆ ಯಾರಾದರೂ ಒಂದು ವೇಳೆ ಫೋನ್ ಮೂಲಕವಾಗಿ ಏನು ಲೋನ್ ಕೊಡ್ತೀನಿ ಅಂತ ಹೇಳಿದ್ರೆ ದಯವಿಟ್ಟು ಆನ್ಲೈನ್ ಮೂಲಕವಾಗಿ ಸಾಲವನ್ನು ತೆಗೆದುಕೊಳ್ಬೇಡಿ. ನೇರವಾಗಿ ನಿಮ್ಗೆ ಯಾವುದೇ ಥರದ ಸಾಲ ಬೇಕಿದ್ರೂ ಸಹ ನೀವು ನೇರವಾಗಿ ಎಲ್ಲಿ ಹೋಗ್ಬೇಕು? ಬ್ಯಾಂಕಿಗೆ ಹೋಗ್ಬೇಕು. ಯಾವ ಬ್ಯಾಂಕಿಗೆ ಹೋಗ್ಬೇಕು? ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದೆಯೋ ಆ ಬ್ಯಾಂಕಿಗೆ ಹೋಗಿ ನೀವು ಏನ್ ಮಾಡ್ಬೇಕು? ಸಾಲವನ್ನ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಆನ್ಲೈನ್ ಮೂಲಕ ಸಾಲ ತೆಗೆದುಕೊಂಡು ಮತ್ತೆ ಅದನ್ನ ಸಾಲ ಎಲ್ಲ ಕ್ಲಿಯರ್ ಮಾಡಿರ್ತೀರಾ, ಆದ್ರೂ ಸಹ ನಿಮ್ಗೆ ಬೆದರಿಕೆ ಕರೆಗಳು ಬರುವಂತದ್ದು, ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಅಥವಾ ನಿಮ್ ಫೋಟೋ ತಗೊಂಡು ಅಶ್ಲೀಲ ಚಿತ್ರಗಳಿಗೆ ಮ್ಯಾಚ್ ಮಾಡಿಸಿ ನಿಮ್ ಫ್ಯಾಮಿಲಿ ಸರ್ಕಲ್ಸ್ಗೆ, ನಿಮ್ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಸೊ ದಯವಿಟ್ಟು ಏನ್ ಮಾಡಿ, ನಿಮ್ಗೆ ಏನೇ ಸಾಲ ಬೇಕಿದ್ರು ಸಹ ನೇರವಾಗಿ ಬ್ಯಾಂಕ್ಗೆ ಹೋಗಿ. ಮತ್ತೆ ಹಾಗೆ ಹೆಲ್ಪ್ ಲೈನ್ ನಂಬರ್ ಇದೆ ಆರ್ ಬಿ ಐಯಿಂದ, so one nine three zero ಅಂತ ಹೇಳಿ ಹೆಲ್ಪ್ ಲೈನ್ ನಂಬರ್ ಇದೆ. ಒಂದು ವೇಳೆ ದುಡ್ಡು ಏನಾದರೂ ಕಳ್ಕೊಂಡು ನಷ್ಟ ಆದ್ರೆ ದಯವಿಟ್ಟು one nine three zero help line ನಂಬರ್ಗೆ ನಿಮ್ಮ ದೂರನ್ನು ಸಹ ದಾಖಲಿಸಿ ಅಂತಾನೆ ಕೇಳ್ಕೊಳ್ತಾ ಇದ್ದೀನಿ, ಓಕೆನಾ? ಸೊ ಹೀಗಾಗಿ ನಿಮ್ಮ ಒಂದು ಎಲ್ಲಿ ಹೌದು ಅಪ್ಲಿಕೇಶನ್ ಫಾರ್ಮ್ಸ್ ಇವತ್ತು ಒಂದೇ ದಿನ ಕ್ಯಾಂಪ್ ಅಲ್ಲ ಇನ್ಸೂರೆನ್ಸ್ದು. ನಿಮ್ಮ ಒಂದು ಕುಟುಂಬಸ್ಥರು ಯಾರೆಲ್ಲ ಇದ್ದೀರಾ, ಫ್ಯಾಮಿಲಿಯಸ್ಥರು ಎಲ್ಲರೂ ಸಹ ಹೋಗಿ ನೀವು ನೀವು ಮಾಡಿಸ್ಕೊಳ್ಳೋ ಜೊತೆಗೆ ಇನ್ಸೂರೆನ್ಸ್ ಕವರೇಜನ್ನ ನಿಮ್ಮ ಕುಟುಂಬಸ್ಥರಿಗೆ, ಫ್ಯಾಮಿಲಿ ಮೆಂಬರ್ಗೆ ಎಲ್ಲರಿಗೂ ಸಹ ನೀವು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ. ಎಲ್ಲಿ ಮಾಡಿಸ್ಕೊಳ್ಳೋದು ಅಂತಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದೆಯೋ ಅಲ್ಲಿ ಹೋಗಿ ಬ್ಯಾಂಕಲ್ಲಿ ಸಹ ನಿಮಗೆ P M J J Y, P M S C Y ಅಂತ ಹೇಳಿ ಅಪ್ಲಿಕೇಶನ್ ಫಾರ್ಮ್ಸ್ ಕೊಡ್ತಾರೆ. ಫಾರ್ಮ್ನ ಫಿಲ್ ಮಾಡಿ ನೀವು ಬ್ಯಾಂಕ್ಗೆ ಸಬ್ಮಿಟ್ ಮಾಡಿದ್ರೆ ಆಯ್ತು, ಅದು ಆಟೋಮೆಟಿಕ್ ಆಗಿ ಎಂಟ್ರಿ ಎಂಟ್ರಿ ಬರ್ತಾನೆ ಇರುತ್ತೆ, ಓಕೆನಾ? ಆಟೋಮೆಟಿಕ್ ರಿನ್ಯೂವಲ್ ಆಗ್ತಾನೆ ಇರುತ್ತೆ. ಆಟೋಮೆಟಿಕ್ ರಿನ್ಯೂವಲ್ ಆಗ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ನಿಮ್ಮ ಅಕೌಂಟಲ್ಲಿ ಮಿನಿಮಮ್ ಮೊತ್ತ ಆದ್ರೂ, ಮಿನಿಮಮ್ ಬ್ಯಾಲೆನ್ಸ್ ಆದ್ರೂ ಒಂದ್ ಸಾವಿರ ರೂಪಾಯಿ ಆದ್ರೂ ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಆಗ ಆಟೋ ರಿನ್ಯೂವಲ್ ಆಗುತ್ತೆ. ಒಂದು ವೇಳೆ ಮೇ ಮಂತ್ ಅಲ್ಲಿ ಏನಾದ್ರೂ ದುಡ್ಡಿಲ್ಲ ನಿಮ್ಮ ಅಕೌಂಟಲ್ಲಿ ಅಂತಂದ್ರೆ ಏನಾಗುತ್ತೆ? ಅದು ರಿನ್ಯೂವಲ್ ಆಗಿರಲ್ಲ, ಮತ್ತೆ ಲ್ಯಾಪ್ಸ್ ಆಗಿರುತ್ತೆ, ಓಕೆನಾ? ಸೊ ಲ್ಯಾಪ್ಸ್ ಆಗಿದ್ದಾಗ ಪುನಃ ಬ್ಯಾಂಕಿಗೆ ವಿಸಿಟ್ ಮಾಡಿ ನೀವೇನ್ ಮಾಡ್ಬೇಕು, ಅದನ್ನ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿದ್ರೆ ಮತ್ತೆ ಆಕ್ಟಿವೇಟ್ ಆಗುತ್ತೆ, ಓಕೆನಾ? ಒಂದು ತಿಂಗಳು ಒಳಗಡೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಅರ್ಪಿಸಿ ಮತ್ತೆ ಪಂಚಾಯತಿಯವರಿಗೂ ಸಹ ತಿಳಿಸುವಂತದ್ದೇನು ಅಂತಂದ್ರೆ ಅವ್ರ ಡೆತ್ ಸರ್ಟಿಫಿಕೇಟ್ ಅಂತ ಪಂಚಾಯತಿ ಅವ್ರು ಅಥವಾ ಯಾವ ಊರಿನಲ್ಲಿ ಯಾರಾದ್ರೂ ಬಂದ್ರೆ ಅವ್ರಿಗೆ ತಿಳಿಸ್ಕೊಡಿ. ಅಟ್ಲೀಸ್ಟ್ ನಿಮ್ಮ ಊರಲ್ಲಿ ಯಾವ್ದಾದ್ರು ಒಂದು ಕೇಸ್ ಡೆತ್ ಆದ್ರೆ ದಯವಿಟ್ಟು ಅವ್ರ ಬ್ಯಾಂಕ್ ಬುಕ್ ಅನ್ನ ಚೆಕ್ ಮಾಡಿಸಿ. ಒಂದ್ ವೇಳೆ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೂ ಸಹ ಅದು ಯಾವ ಬ್ಯಾಂಕ್ ಆಗಿರುತ್ತೋ ಆ ಬ್ಯಾಂಕ್ಗೆ ಹೋಗಿ ವಿಸಿಟ್ ಮಾಡಿಸಿ. ಸೊ ಅದನ್ನ ಅಮೌಂಟ್ ಅನ್ನ ಅವ್ರ ಅಕೌಂಟ್ಗೆ ಬರುತ್ತೆ. ಒಂದು ವೇಳೆ ಗೊತ್ತಾಗ್ಲಿಲ್ಲ ಅಂದ್ರೂ ಸಹ ನಮ್ಮ ಒಂದು ಕಚೇರಿ ಆನೇಕಲ್ ತಾಲೂಕ್ ಪಂಚಾಯತಿಯಲ್ಲಿ ಇದೆ, ಆರ್ಥಿಕ ಸಾಕ್ಷರತಾ ಕೇಂದ್ರ ಅಂತ ಹೇಳಿ. ಸೊ ನಮ್ಮ ಕಚೇರಿಗೂ ಸಹ ನೀವು ವಿಸಿಟ್ ಮಾಡ್ಬೋದು. ಸೊ ಏನ್ ಪ್ರೋಸೆಸ್ ಇದೆ ಆ ಪ್ರೋಸೆಸ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತೀವಿ. ಇದ್ರ ಬಗ್ಗೆ ಏನಾದ್ರೂ ಡೌಟ್ ಇದೆಯಾ?
ಏನಾದ್ರೂ ಪ್ರಶ್ನೆ ಇದೆಯಾ? ಐವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಒಂದೇ ಇನ್ಸೂರೆನ್ಸ್ ಬರೋದು, ಇಪ್ಪತ್ತು ರೂಪಾಯಿ ಅಷ್ಟೇ ಅದು ವರ್ಷಕ್ಕೆ, ಓಕೆನಾ? ಅದು ಐವತ್ತು ವರ್ಷದ ಒಳಗಡೆ ಇರೋರ್ಗೆ ಎರಡು ಇನ್ಸೂರೆನ್ಸ್ ಕವರೇಜ್ ಸಿಗತ್ತೆ. ಏನಾದ್ರೂ ಪ್ರಶ್ನೆ ಇದೆಯಾ?
ಈ ಯೋಜನೆ ತುಂಬ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಬರೀ ಇಪ್ಪತ್ತು ರೂಪಾಯಲ್ಲಿ ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರೋದ್ರಿಂದ ಪ್ರತಿಯೊಬ್ಬರು ಮಾಡಿಸ್ಕೊಳ್ಳಿ. ಹಾಗೆ ಈ ಜೀವನ್ ಜ್ಯೋತಿ ಭೀಮಾ ಯೋಜನೆಯಲ್ಲಿ ಅದರಲ್ಲೂ ಒಳ್ಳೆ ಇದಿರೋದ್ರಿಂದ ನಾನ್ನೂರ ಮೂವತ್ತ್ಮೂರು ರೂಪಾಯಿ ಚಿಕ್ಕ ಅಮೌಂಟು, ಅದರಲ್ಲಿ ಅದು ಮಾಡಿಸ್ಕೊಂಡ್ರು ಕೂಡ ನಮ್ಗೆ ಒಳ್ಳೆ ಬೆನಿಫಿಟ್ ಇದೆ. ದಯವಿಟ್ಟು ನಮ್ಮ ಕಳಕಳಿಗೆ ಎಲ್ಲರೂ ಮಾಡಿಸ್ಕೊಳ್ಳಿ.
ಅನುಕೂಲ ಆಗುತ್ತೆ. ಇದು ವರ್ಷಕ್ಕೆ ಇಪ್ಪತ್ತು ನಾವು ಮನೇಲಿ ಯಾರೇ ಆಗಿರ್ಬೋದು, ಡೆತ್ ಆದಾಗ ಮತ್ತು ಇತರೆ ಏನೇ ಆಕ್ಸಿಡೆಂಟ್ ಆದಾಗ ನಮಗೆ ತುಂಬ ಅನುಕೂಲ ಆಗುತ್ತೆ. ಈ ಯೋಜನೆಗಳು ಪ್ರತಿಯೊಬ್ಬರು ಸದುಪಯೋಗಿಸ್ಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಇನ್ನೂ ಅನೇಕ ಯೋಜನೆಗಳು ಇದ್ದಾವೆ. ದಯವಿಟ್ಟು ತಮ್ಮ ಬ್ಯಾಂಕ್ಗಳಲ್ಲಿ ತಮ್ಮ ಸಂಪರ್ಕವನ್ನು ಕಲ್ಪಿಸಿದಾಗ ಎಲ್ಲರೂ ಮ್ಯಾನೇಜರ್ ಆಗಿರ್ಬೋದು ಮತ್ತು ಬ್ಯಾಂಕಲ್ಲಿರ್ತಕ್ಕಂಥ ಸಿಬ್ಬಂದಿಗಳಾಗಿರ್ಬೋದು ನಮಗೆಲ್ಲ ಮಾಹಿತಿಗಳು ಕೊಡ್ತಾರೆ. ಈ ಸದಾವಕಾಶವನ್ನು ಸದ್ವಿನಿಯೋಗಿಸ್ಕೊಳ್ಬೇಕಂತ ತಮ್ಮ ಎಲ್ಲರೂ ಮನವಿ ಮಾಡ್ಕೊಳ್ತೇವೆ.
ಹಾ ನನ್ನ ಹೆಸರು ವಿದ್ಯಾ ಅಂತ ಹೇಳಿ. ಸೊ ನಾನು ಕೆನರಾ ಬ್ಯಾಂಕ್ ಲೀಡ್ ಬ್ಯಾಂಕ್ ಅಂಡರ್ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ನಮ್ಮ ಒಂದು ಇಲಾಖೆ ಆರ್ಥಿಕ ಸಾಕ್ಷರತೆ ಕೇಂದ್ರ ತಾಲೂಕ್ ಪಂಚಾಯತಿಯಲ್ಲಿ ಇದೆ. ಈ ದಿನದಲ್ಲಿ ಕರ್ಬೂರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿಮೆ ಸಾಮಾಜಿಕ ಭದ್ರತೆ ಯೋಜನೆ ಆಗಿರುವಂತಹ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಹಾಗೂ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆಗಳನ್ನು ಸಹ ಕಾರ್ಯಕ್ರಮವನ್ನ ಕರ್ಪೂರ್ ಗ್ರಾಮ ಪಂಚಾಯತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಎಸ್ಪೆಷಲಿ ನಮ್ಮ ಒಂದು ಎಸ್ ಬಿ ಐನ ಎಸ್ ಬಿ I branch ಇಂದನೂ ಸಹ ಬಂದಿದ್ದಾರೆ ಹಾಗೂ ಕೆನರಾ ಬ್ಯಾಂಕಿನ ಸಿಬ್ಬಂದಿಗಳ ಸ್ಟಾಫ್ ಸಹ ಬಂದಿದ್ದಾರೆ. ಅದೇ ತರದಲ್ಲಿ ಯೂನಿಯನ್ ಬ್ಯಾಂಕಿಂದನೂ ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸೊ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಪಂಚಾಯತಿಯ ಒಂದು ಪಿ ಡಿ ಒ, ಸೆಕ್ರೆಟರಿ, ಸಿಬ್ಬಂದಿಗಳು ಸಹಕಾರದೊಂದಿಗೆ ಜನ ಪ್ರತಿಯೊಬ್ಬ ಜನರಿಗೂ ಸಹ ಈ ದಿನದಲ್ಲಿ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಸೊ ಈ ಕಾರ್ಯಕ್ರಮನ ಪ್ರತಿಯೊಬ್ಬರು ಸಹ ಒಂದು ಉಪಯೋಗ ಮಾಡ್ಕೋಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಏನು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಕೇಂದ್ರ ಸರ್ಕಾರದ ಯೋಜನೆ ಆಗಿರುವಂತಹ ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆ ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಡೆ ಇರುವಂತಹವರು ಅಪಘಾತ ವಿಮೆಯನ್ನ ಪಡ್ಕೊಳ್ಳುವಂತದ್ದು. ಅದೇ ತರದಲ್ಲಿ ಮತ್ತೊಂದು ಯೋಜನೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಇದು ಹದಿನೆಂಟರಿಂದ ಐವತ್ತು ವರ್ಷದ ಒಳಗಡೆ ಇರುವಂತವ್ರು ಪ್ರತಿಯೊಬ್ಬರು ಸಹ ಈ ಕಾರ್ಯಕ್ರಮ ಈ ಯೋಜನೆಗಳನ್ನ ಪಡ್ಕೊಳ್ಳುವಂತದ್ದು. ಸೊ ಮುಖ್ಯವಾಗಿ ಇದು ವರ್ಷಕ್ಕೊಂದ್ಸಲ ನಾನೂರ ಮೂವತ್ತಾರು ರೂಪಾಯಿ ಕಟ್ಟಾಗತ್ತೆ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಸುರಕ್ಷಾ ಬಿಮಾ ಯೋಜನೆ ಇಪ್ಪತ್ತು ರೂಪಾಯಿ ಕಟ್ಟಾಗತ್ತೆ ವರ್ಷಕ್ಕೊಂದ್ಸಲ. ಸೊ ಒಂದು ವೇಳೆ ಅಪಘಾತದಲ್ಲಿ ಏನಾದ್ರೂ ಮರಣ ಹೊಂದಿದ ಪಕ್ಷದಲ್ಲಿ ಆ ಕುಟುಂಬಕ್ಕೆ ಎರಡು ಲಕ್ಷದವರೆಗೂ ಸಹ ವಿಮೆ ಕವರೇಜ್ ಸಿಗುತ್ತೆ. ಅದೇ ತರದಲ್ಲಿ ಮತ್ತೊಂದು ಯೋಜನೆ ಜೀವನ್ ಜ್ಯೋತಿ ವಿಮಾ ಯೋಜನೆ. ಒಂದು ವೇಳೆ ನಾರ್ಮಲ್ ಡೆತ್ ಆದ್ರೆ ಆ ಕುಟುಂಬಕ್ಕೆ ಎರಡು ಲಕ್ಷದವರೆಗೂ ಸಹ ಇನ್ಸೂರೆನ್ಸ್ ಕವರೇಜ್ ಸಿಗುತ್ತೆ. ಸೊ ಇದು ಈ ಯೋಜನೆ ಪ್ರತಿಯೊಂದು ಒಂದು ನಮ್ಮ ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿಯ ಆದೇಶದ ಮೇರೆಗೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಗ್ರಾಮ ಪಂಚಾಯತಿಗಳಲ್ಲೂ ಸಹ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಈ ದಿನದಲ್ಲಿ ಕರ್ಪೂರ್ ಗ್ರಾಮ ಪಂಚಾಯತಿಯಲ್ಲಿ ಯಶಸ್ವಿಯಾಗಿ ನಡೀತಾ ಇದೆ. ಸೊ ಎಲ್ಲರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮ ನಡೀತಿದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಾಗಿ ಎಲ್ಲರೂ ಬಂದು.
ಏನಿ ದಿನ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳ ಒಂದು ಸಹಯೋಗದೊಂದಿಗೆ ಇವತ್ತು ಕರ್ಪೂರು ಗ್ರಾಮ ಪಂಚಾಯಿತಿ ವತಿಯಿಂದ ಇವತ್ತು ಒಂದು ಕರ್ಪೂರು ಗ್ರಾಮದಲ್ಲಿ ಇಡೀ ಗ್ರಾಮ ಪಂಚಾಯಿತಿಯಲ್ಲಿ ಏನು ಬಡತನ ರೇಖೆಯಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಹಾಗೂ ಪ್ರತಿಯೊಂದು ಕುಟುಂಬಕ್ಕೆ ಒಂದು ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಒಂದು ವಿಮಾ ಯೋ ಯೋಜನೆಯನ್ನು ಅವರ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಇವತ್ತು ಒಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಈ ಕಾರ್ಯಕ್ರಮದಲ್ಲಿ ಯಥೇಚ್ಛವಾಗಿ ಮಹಿಳೆಯರು ಹಾಗೂ ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಸಹ ಬಂದು ಈ ಒಂದು ವಿಮಾ ಯೋಜನೆಯನ್ನು ಅವರು ಅದರ ವಿಮಾ ಯೋಜನೆಯ ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಏನು ವರ್ಷಕ್ಕೆ ನಾವು ಇಪ್ಪತ್ತು ರೂಪಾಯಿ ಕಟ್ತೀವಿ ಮತ್ತು ನಾನ್ನೂರ ಮೂವತ್ತಾರು ರೂಪಾಯಿ ಕಟ್ತೀವಿ. ಅದೇ ರೀತಿ ಹದಿನೆಂಟರಿಂದ ನಲವತ್ತು ವರ್ಷದ ವಯಸ್ಸಿನ ಮಹಿಳೆಯರು ಹಾಗೂ ಪುರುಷರಿಗೆ ಅವರಿಗೆ ಒಂದು ಪಿಂಚಣಿ ಯೋಜನೆಯನ್ನು ಸಹ ಇವತ್ತು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಒಂದು ಸದುಪಯೋಗವನ್ನು ಎಲ್ಲ ಸಾರ್ವಜನಿಕರು ಸಹ ಬಂದು ಅವರೇ ಸ್ವಯಂ ಪ್ರೇರಿತವಾಗಿ ಪಡ್ಕೊಳ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಅವರ ಕುಟುಂಬಕ್ಕೆ ಹಾಗೂ ಅವರ ಕುಟುಂಬದ ನೆರವಿಗೆ ತುಂಬ ಒಳಿತನ್ನು ಬಯಸುವಂಥ ಒಂದು ಯೋಜನೆ ಆಗಿರುತ್ತದೆ. ಈ ಯೋಜನೆಯನ್ನು ಇವತ್ತು ಒಂದು ಬಡತನ ರೇಖೆಗೆ ಹಾಗೂ ಮತ್ತು ಪ್ರತಿಯೊಂದು ಗ್ರಾಮಕ್ಕೆ ಮನೆಗೆ ತಲುಪಿಸ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನಮ್ಮ ನಮ್ಮ ಪರವಾಗಿ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ತುಂಬ ಹೃದಯದ ಅಭಿನಂದನೆ ಸಹ ತಿಳಿಸ್ತೇವೆ. ಅದೇ ರೀತಿ ಏನು ಮಹಿಳಾ ಒಕ್ಕೂಟ ಹಾಗೂ ನಮ್ಮ ಆ ಒಂದು ಹಣಕಾಸಿನ ಒಂದು ನೆರವು ಹಾಗೂ ಅದರ ಬಗ್ಗೆ ಯೋಜನೆಗಳನ್ನ ಮಾಹಿತಿಯನ್ನು ನೀಡಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ತಾಲೂಕು ಪಂಚಾಯತಿಯ ಒಂದು ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ನಮ್ಮ ಸುಧಾರಾಣಿ ಮೇಡಮ್ ಅವರು ಸಹ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಒಂದು ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಪಂಚಾಯತಿ ವತಿಯಿಂದ ನಾವು ಅಭಿನಂದನೆ ತಿಳಿಸ್ತೇವೆ. ಅದೇ ರೀತಿ ಒಂದು ನಮ್ಮ ಅಧ್ಯಕ್ಷರ ಒಂದು ನೇತೃತ್ವ ಹಾಗೂ ನಮ್ಮ ಕರ್ಪೂರು ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಸಹ ಈ ಒಂದು ಯೋಜನೆಗೆ ಸಹಕಾರ ಕೊಟ್ಟು ಈ ಜನಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಈ ಜನಕ್ಕೆ ಸ್ಪಂದನೆ ಮಾಡಿ ಅವ್ರಿಗೆ ಒಂದು ಈ ಒಂದು ಸೌಲಭ್ಯ ಕಲ್ಪಿಸ್ತಾ ಇರೋದ್ರಿಂದ ಅವರು ಸಹ ಅವ್ರ ಮನೆಗಳಲ್ಲಿ ಅಕ್ಕಪಕ್ಕದವ್ರಿಗೆ ಹಾಗೂ ಅವರ ಸಂಬಂಧಿಕರಿಗೆ, ಅವರ ಕುಟುಂಬ ವರ್ಗವರಿಗೆ ಈ ಮಾಹಿತಿಯನ್ನು ನೀಡಿ ಎಲ್ಲ ಸ ಬ್ಯಾಂಕ್ಗಳಲ್ಲೂ ಈ ಒಂದು ಯೋಜನೆಯನ್ನು ಅವರು ಪ್ರತಿಫಲವನ್ನು ಪಡ್ಕೊಳ್ತೀವಿ ಅಂತ ಅವರು ಸಹ ಜನ ಸಹ ಉತ್ಸಾಹದಿಂದ ಇದ್ದಾರೆ. ಈ ಯೋಜನೆ ಒಂದು ಹಬ್ಬದ ವಾತಾವರಣದಲ್ಲಿ ನಡೀತಾ ಇದೆ. ಈ ಯೋಜನೆಯನ್ನು ಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ತುಂಬ ಹೃದಯ ಅಭಿನಂದನೆ.